ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ SSP ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ SSPಯ ಅಧಿಕೃತ ವೆಬ್ಸೈಟ್ನಲ್ಲಿ ಒಂದು ಅಪ್ಡೇಟ್ ಅನ್ನು ಮಾಡಲಾಗಿದೆ. ಹೌದು, 2024-25ನೇ ಸಾಲಿನ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಕೇವಲ ಶುಲ್ಕ ವಿನಾಯಿತಿಯನ್ನು ಮಾತ್ರ ನೀಡ್ತೀವಿ. ವಿದ್ಯಾಸಿರಿ ಯೋಜನೆಯ ₹15,000 ಯೋಜನೆಯ ಈ ವಿದ್ಯಾರ್ಥಿ ವೇತನವನ್ನು ನಾವು ಬಿಡುಗಡೆ ಮಾಡಲ್ಲ ಅನ್ನುವಂಥ ಒಂದು ಮಾಹಿತಿ ಬಿತ್ತರಿಸಿದೆ. ಹೌದು, ವಿದ್ಯಾಸಿರಿಗೆ ಸಂಬಂಧಪಟ್ಟಂತೆ ಅವರು ವಿದ್ಯಾಸಿರಿಯನ್ನ ರಿಮೂವ್ ಮಾಡಿ ಕೇವಲ ಶುಲ್ಕ ವಿನಾಯಿತಿಯನ್ನು ಕೊಡ್ತೀವಿ ಅಂತ ಒಂದು ಮಾಹಿತಿನ ಹಂಚಿಕೊಳ್ತಾ ಇದ್ದಾರೆ. ಏನ್ ಮಾಹಿತಿ ಇದೆ, ಯಾರಿಗಿದು ಅನ್ವಯ ಆಗುತ್ತೆ, ಯಾರ್ಯಾರಿಗೆ 15,000 ಬರುತ್ತೆ, ಯಾರಿಗೆ ಬರಲ್ಲ, ವಿದ್ಯಾಸಿರಿ ಯಾರಿಗೆ ಬರುತ್ತೆ, ಯಾರಿಗೆ ವಿದ್ಯಾಸಿರಿ ಬರಲ್ಲ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ನೋಡ್ತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಅಧಿಕೃತವಾದಂತಹ ವೆಬ್ಸೈಟ್ನ ವ್ಯಾಪ್ತಿಯಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈಗಾಗಲೇ ನಮ್ಗೆ ಗೊತ್ತಿದೆ, ಬೇರೆ ಬೇರೆ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. OBC ವಿದ್ಯಾರ್ಥಿಗಳಿಗೆ 15/2/2025ರವರೆಗೂ ಕೂಡ ಅವಕಾಶ ಕಲ್ಪಿಸಲಾಗಿದೆ. ಅಂದ್ರೆ ಫೆಬ್ರವರಿ 15ನೇ ತಾರೀಕಿನವರೆಗೂ ಕೂಡ ಯಾರಾದರೂ ಇತ್ತೀಚೆಗೆ ನೀವು ಪ್ರವೇಶಾತಿ ಪಡ್ಕೊಂಡಿದ್ದೀರಿ ಅಂತಂದ್ರೆ, whether it is master degree, B.Ed, engineering, whatever, ಯಾವುದೇ ಡಿಗ್ರಿ ಯಾವುದೇ ಕೋರ್ಸ್ಗೆ ನೀವು ಪ್ರವೇಶ ಪಡೆದಿದ್ರು ಕೂಡ ನೀವು ಅರ್ಜಿ ಸಲ್ಲಿಸೋದಕ್ಕೆ ಫೆಬ್ರವರಿ 15ರವರೆಗೂ ಕೂಡ ಅವಕಾಶ ಇದೆ. ಆದರೆ ಫೆಬ್ರವರಿ 15ರವರೆಗೂ ಅವಕಾಶ ಕೊಟ್ಟಿರುವಂತಹ ಇಲಾಖೆ ಹೇಳ್ತಾ ಇದೆ ಏನು ಅಂತಂದ್ರೆ, ಅರ್ಜಿಗಳನ್ನ ಕೇವಲ ಶುಲ್ಕ ಮರುಪಾವತಿ ಯೋಜನೆಗೆ ಮಾತ್ರ ಪರಿಗಣಿಸಲಾಗುವುದು ಅಂತ ಹೇಳಿ. ಗಮನಿಸ್ತಾ ಇದೀವಿ ನಾವು, ಹಿಂದುಳಿದ ಕಲ್ಯಾಣ ಇಲಾಖೆಯ PUC, ITI, diploma ಮತ್ತು ಪದವಿ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಕೊನೆಯ ದಿನಾಂಕ 15/2/2025 ಅಂತಿದೆ. ಅದರ ಮುಂದೆ ಬ್ರಾಕೆಟ್ನಲ್ಲಿ ಹೇಳ್ತಾ ಇದ್ದಾರೆ, ಅರ್ಜಿಗಳನ್ನ ಕೇವಲ ಶುಲ್ಕ ಮರುಪಾವತಿಗೆ ಯೋಜನೆಗೆ ಮಾತ್ರ ಪರಿಗಣಿಸ್ತೀವಿ ಅಂತ. ಸೇಮ್ ವೃತ್ತಿಪರ ಮತ್ತು ಸ್ನಾತಕೋತ್ತರ ಪದವಿಯವರು ಏನಿದ್ದಾರೆ, PG ಮತ್ತು B.Ed ವಿದ್ಯಾರ್ಥಿಗಳು ಅಥವಾ LLB ಇಂಜಿನಿಯರಿಂಗ್ನ ವಿದ್ಯಾರ್ಥಿಗಳಿಗೂ ಕೂಡ ಶುಲ್ಕ ಮರುಪಾವತಿಯನ್ನು ಮಾತ್ರ ಕೊಡ್ತೀವಿ ಅನ್ನುವಂಥ ಮಾಹಿತಿನ ಹಂಚಿಕೊಳ್ತಿದ್ರೆ. ಯಾಕೆ ಅಂದ್ರೆ ಈಗಾಗಲೇ ಹಾಸ್ಟೆಲ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಜೊತೆಗೆ ವಿದ್ಯಾಸಿರಿ ಯೋಜನೆಗೆ ಸಂಬಂಧಪಟ್ಟಂತಹ ಅಂತಿಮ ದಿನಾಂಕಗಳು ಮುಗಿದು ಹೋಗಿರೋದ್ರಿಂದ ನಾವು ತಡವಾಗಿ ಅರ್ಜಿಯನ್ನು ಹಾಕ್ತಾ ಇರೋದ್ರಿಂದ ಇದು ನಮ್ಮ ತಪ್ಪಲ್ಲ, ಸರ್ಕಾರದ ಮಟ್ಟದಲ್ಲಿ ಅಥವಾ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಅಥವಾ ಈ KEA ಅಥವಾ CACಯ ಮಟ್ಟದಲ್ಲಿ ವಿಳಂಬ ಆಗಿರೋದ್ರಿಂದ ಈಗ ನಾವು ವಿದ್ಯಾಸಿರಿ ಯೋಜನೆಯ ₹15,000 ವಿದ್ಯಾರ್ಥಿ ವೇತನವನ್ನ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಕಾರಣ ಏನೇ ಇರ್ಬೋದು, ಆದ್ರೆ ತಡವಾಗಿ ಅರ್ಜಿ ಸಲ್ಲಿಸ್ತಾ ಇರುವಂತವ್ರಿಗೆ ಈಗಾಗಲೇ ಯಾರಿಗೆ 15,000 ಬಂದಿದೆ ಅವ್ರಿಗೆ ಬಂದೋಗಿದೆ, they are lucky. ಇನ್ನು ಮೇಲೆ ಬರುತ್ತೋ ಇಲ್ಲೋ ಅನ್ನುವಂಥ ಖಾತ್ರಿ ಇಲ್ಲ. ಬಂದ್ರೆ ಬರಬಹುದು, ಬರ್ದಿದ್ರೆ ಇರಬಹುದು. ಅವರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಾ ಇದಾರೆ ಏನು ಅಂತಂದ್ರೆ, ಅರ್ಜಿಗಳನ್ನು ಕೇವಲ ಶುಲ್ಕ ಮರುಪಾವತಿಗೆ ಮಾತ್ರ ನಾವು ಪರಿಗಣಿಸ್ತೀವಿ. It means fee ರಿಎಂಬರ್ಸ್ಮೆಂಟ್ಗೆ ಮಾತ್ರ ನಾವು ಕನ್ಸಿಡರ್ ಮಾಡ್ತೀವಿ, ನಿಮ್ಮನ್ನ ವಿದ್ಯಾಸಿರಿ ಆಗ್ಲಿ ಅಥವಾ ಇನ್ನೊಂದಾಗ್ಲಿ ನಾವು ಕನ್ಸಿಡರ್ ಮಾಡಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದು ತಡವಾಗಿ ಅರ್ಜಿ ಸಲ್ಲಿಸ್ತಾ ಇರೋರಿಗೆ ಮಾತ್ರ ಸಂಬಂಧಪಡುತ್ತೆ. ಈಗಾಗಲೇ ನೀವು ಜೂನ್ ಜುಲೈನಲ್ಲೇ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಅರ್ಜಿ ಸಲ್ಲಿಸಿದಿರಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಅಮೌಂಟ್ ಬಂದಿದೆ ₹15,000 ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ. ಆಮೇಲೆ ಇನ್ನೂ ಕೆಲವರಿಗೆ ಯಾರಿಗೆಲ್ಲ ಸ್ಯಾಂಕ್ಷನ್ ಆಗಿದೆ, ನಿಮ್ದು ಸ್ಟೇಟಸ್ನಲ್ಲಿ ಕಾಂಪೋನೆಂಟ್ಸ್ ಅಂಡರ್ನಲ್ಲಿ ಬಂದಿದೆ, ಅವರಿಗೂ ಕೂಡ ಬರುತ್ತೆ. ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ, ಇನ್ನು ಮೇಲೆ ಫೆಬ್ರವರಿವರೆಗೂ ಕೂಡ ಅರ್ಜಿ ಸಲ್ಲಿಸುವಂತಹ ವಿದ್ಯಾರ್ಥಿಗಳಿಗೆ ಇದು ಬರುವ ಸಾಧ್ಯತೆಗಳ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಬಂದವರಿಗೆ ಬಂದು ಹೋಯಿತು, ಬರ್ದೇ ಇರೋರಿಗೆ ಬರುತ್ತೋ ಇಲ್ವೋ ಅನ್ನುವಂಥ ಯಾವುದೇ ಖಾತರಿ ಇಲ್ಲ. ಹಾಗಾಗಿ ಈ ಮಾಹಿತಿ ನಮಗೆ ಗೊತ್ತಿರಬೇಕಾಗುತ್ತೆ. ಯಾರಿಗೆಲ್ಲ ಬಂದಿದೆ ₹15,000 ವಿದ್ಯಾಸಿರಿ ಊಟ ಮತ್ತು ವಸತಿ ಯೋಜನೆ ಅಡಿಯಲ್ಲಿ, ಅದು ಈಗಾಗಲೇ ಕ್ರೆಡಿಟ್ ಆಗಿದೆ. ಅಂಡರ್ ಪ್ರೊಸೆಸ್ ಇರೋರಿಗೆ, ಕಾಂಪೋನೆಂಟ್ಸ್ನಲ್ಲಿ ಮಾಹಿತಿ ಇಲ್ಲದೇ ಇರೋರಿಗೆ, ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ವಿದ್ಯಾಸಿರಿ ಯೋಜನೆಯಿಂದ ಕೈ ಬಿಡುವ ಸಾಧ್ಯತೆ ಇದೆ ಅನ್ನೋದನ್ನು ನಿಮಗೆ ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.